ನಮಸ್ತೆ ಎಲ್ಲರಿಗೂ. ನಿನ್ನೆ ವಿಡಿಯೋದಾಗ ನಾವೇನು ನೋಡಿದಂದ್ರೆ ನೋಟಿಫಿಕೇಶನ್ ಬಗ್ಗೆ ನೋಡಿದ್ವಿ. ರೈಲ್ವೆ ನೋಟಿಫಿಕೇಶನ್ ಡಿ ಗ್ರೂಪ್ದು ಮೂವತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟಿದೆ. ಓಕೆ, ಈ question C B T pattern ಏನಿರ್ತೈತಿ, ಕ್ವಶನ್ನ answer ಮಾಡಬೇಕಾಗಿರ್ತೈತಿ. ಅದಕ್ಕಾಗಿ ನಾವೇನಿರ್ತದೆ, ಆ ಪಠ್ಯಕ್ರಮ ಯಾವ್ಯಾವ ಇರ್ತೈತಿ, ಇಲ್ಲಿ ನಿಮಗೆಲ್ಲ ಇರೋದೆಲ್ಲ ಏನಿರುತ್ತೆ ಅಂತಂದ್ರೆ ಟೆಂತ್ ಲೆವೆಲ್ ಅಂತಾನೆ, ಹೌದಾ? ಇದೆಲ್ಲ ಟೆಂತ್ ಲೆವೆಲ್ ಇರುತ್ತೆ. ಆದರೆ ಇಲ್ಲಿ ಇಲ್ಲಿ ಏನಾಗುತ್ತೆ, ಟೆಂತ್ ಲೆವೆಲ್ ಅಂತೂ ಕೂಡ ನಿಮ್ಗೆ P U C degree level ಕೆಲವು ಕ್ವಶನ್ನ ಜಾಸ್ತಿ ಇರುತ್ತೆ. ಓಕೆ, ನಾವು ಯಾವ್ದು ನೋಡಿ ಫಸ್ಟ್ ಫಸ್ಟ್ನೇ ಪಾಠದಾಗ ಏನಿರ್ತದೆ ಅಂದರೆ ಜನರಲ್ ಸೈನ್ಸ್. ಜನರಲ್ ಸೈನ್ಸ್ ಒಳಗೆ ಎಷ್ಟು ಇರ್ತಾವೆ? ಇಪ್ಪತ್ತೈದು ಕ್ವಶನ್ ಇರ್ತಾವೆ. ಇದ್ರೊಳಗೆ ನಿಮ್ಗೆ ಏನು ಕೇಳ್ತಾರೆ ಅಂದರೆ, ಒಬ್ಬ ಹತ್ತನೇ ತರಗತಿ ಆದಂಥ ವಿದ್ಯಾರ್ಥಿಗೆ ತಿಳುವಳಿಕೆ ಇರುವಂಥ ವಿಜ್ಞಾನದ ಬಗ್ಗೆ ಏನು ಮಾಡ್ತಾರೆ, ಒಂದು ಕ್ವಶನ್ ಕೇಳ್ತಾನೆ ಜನರಲ್ ಸೈನ್ಸ್. ಓಕೆ, ಇಲ್ಲೇನಂದ್ರೆ ನಿಮ್ಗೆ ಸ್ಪೆಸಿಫಿಕ್ ಸೈನ್ಸ್ ಅನ್ನಲ್ಲ, ಜನರಲ್ ಒಂದು ಸಾಮಾನ್ಯ ವಿಜ್ಞಾನ ಬಗ್ಗೆ ಕ್ವಶನ್ ಇರ್ತಾವೆ. ಯಾವ ಲೈಫ್ ಸ್ಟೈಲ್ ಬಗ್ಗೆ ಅಥವಾ ನಾನು ದಿನ ಬಳಕೆಯಲ್ಲಿ ಇರುವಂಥ ವಸ್ತುಗಳು ಅಥವಾ ನಮ್ಮ ಜೀವನದಾಗ ನಮ್ಮ ಬಾಡಿ ಬಗ್ಗೆ ಆಯ್ತು, ಸಸ್ಯಗಳ ಬಗ್ಗೆ ಆಯ್ತು, ರಾಸಾಯನಿಕ ಕೆಲವೊಂದು ರಾಸಾಯನಿಕ ಕ್ರಿಯೆಗಳ ಬಗ್ಗೆ ಆಯ್ತು, ಅಥವಾ ದಿನನಿತ್ಯ ಬಳಕೆ ಆಗುವ ವಿದ್ಯಮಾನಗಳ ಬಗ್ಗೆ ಕೇಳ್ತಾನೆ. ಅದೇ ರೀತಿಯಾಗಿ ಏನು ಮಾಡ್ತಾನೆ, ನಮ್ಮ ಬಾಡಿ ರಿಯಾಕ್ಷನ್ ಅವು ಏನಿರ್ತಾವೆ ಅದ್ರ ಬಗ್ಗೆ ಕೇಳ್ತಿರ್ತಾನೆ. ಓಕೆ, ನೆಕ್ಸ್ಟು ಇಲ್ಲಿ ಏನು ಕೇಳ್ತಾನೆ ನಿಮಗೆ ಎಲ್ಲ ಇಲ್ಲಿ ಏನಿರ್ತೈತೆ ಟೆಂತ್ ಲೆವೆಲ್, ಅದು ಏನಿರುತ್ತೆ C B S C C B S C ಅಂದರೆ ರಾಷ್ಟ್ರೀಯ ಶಿಕ್ಷಣ ನ್ಯಾಷನಲ್ ಲೆವೆಲ್ ಸಿಲೆಬಸ್ ಏನಿರ್ತೈತಲ್ಲ ಟೆಂತ್ಗೆ, ಅದ್ರ ಬಗ್ಗೆ ಫೋಕಸ್ ಮಾಡಿ ಏನು ಕೇಳ್ತಿರ್ತಾನೆ ಕೇಳ್ತಿರ್ತಾರೆ. ಓಕೆ, ನೆಕ್ಸ್ಟ್ ಎರಡನೇ ಮ್ಯಾಥಮೆಟಿಕ್ಸ್. ಇಲ್ಲಿ ಮ್ಯಾಥಮೆಟಿಕ್ಸ್ ಏನಿರ್ತೈತಿ, C B S C tenth level ಒಬ್ಬ ವಿದ್ಯಾರ್ಥಿ, ಸಾಮಾನ್ಯ ವಿದ್ಯಾರ್ಥಿ ಬಿಡಿಸುವಂಥ ಲೆಕ್ಕಗಳ ಬಗ್ಗೆ ಕೇಳ್ತಾನೆ. ಆದ್ರೆ ನಿಮ್ಗೆ ಏನಿರ್ತೈತಿ, ಇಲ್ಲಿ ಟೈಮ್ ಪೀರಿಯಡ್ ಇರುತ್ತೆ, ಅದೊಂದು ನೆನಪಿರಲಿ. ಅಲ್ಲಿ ಕ್ವಶನ್ ಇರ್ತಾವೆ, ಎಲ್ಲರೂ ಬಿಡಿಸ್ಬೋದು. ಆದರೆ ಇನ್ ಟೈಮ್ ಪೀರಿಯಡ್ದಾಗ ಯಾರು ಬಿಡಿಸ್ತಾರಲ್ಲ ಅವ್ರು ಸಕ್ಸಸ್ ಅಷ್ಟೇ. ಓಕೆ, ಇಲ್ಲಿ ಏನಿರ್ತೈತಿ ಇಪ್ಪತ್ತೈದು ಕ್ವಶನ್ ಇರ್ತೈತಿ, ಇಪ್ಪತ್ತೈದು ಮಾರ್ಕ್ಸ್ ಇರ್ತದೆ. ಅದೇ ರೀತಿಯಾಗಿ ಮೂರನೇ part general intelligence and reasoning. Okay, ಒಬ್ಬ ಸಾಮಾನ್ಯ ವ್ಯಕ್ತಿ ತಿಳುವಳಿಕೆ ಮಟ್ಟ ಏನಿರ್ತೈತಿಲ್ಲ ಅದ್ರ ಬಗ್ಗೆ ಏನು ಮಾಡ್ತಾರೆ ಟೆಸ್ಟ್ ಮಾಡಿಸೋದ್ರಿಂದ ಈ ಪಾಠನ ಇಟ್ಟಿರ್ತಾನೆ. ಓಕೆ, ನಿಮಗೆ ಕೆಲವೊಂದು ಸ್ಟೇಟ್ಮೆಂಟ್ ಕೊಡ್ತಾನೋ, ಕೆಲವೊಂದು ಫಿಗರ್ಸ್ ಕೊಡ್ತಾನೋ, ಕೆಲವೊಂದು ಏನು ಮಾಡ್ತಾನೋ ಡಯಾಗ್ರಾಮ್ಗಳು ಕೊಡ್ತಾನೋ, ಅಥವಾ ಕೋಡಿಂಗ ಡಿ ಕೋಡಿಂಗ ಈ ರೀತಿ ಕೇಳ್ತಿರ್ತಾನೆ. ಈಗ ನಿಮ್ಮ ಮ್ಯಾಥ್ಸ್ ಆಗಿ ಏನಿರ್ತದೆ ಅಂದ್ರೆ ವಿಶೇಷವಾಗಿ ನಂಬರ್ ಸಿಸ್ಟಮ್ ಬಗ್ಗೆ ಇರ್ತೈತಿ, ಬೋರ್ಡ್ ಮಾಸ್ ಇರ್ತೈತಿ, ಟ್ರಿಗ್ನೋಮೆಟ್ರಿ ಇರ್ತೈತಿ, ಜಿಯೋಮೆಟ್ರಿ ಇರ್ತೈತಿ. ಅದೇ ರೀತಿಯಾಗಿ elementary statistics, square root, age, time, work, ಅದೇ ರೀತಿ calendar, age calculation, okay, pipe ಬಗ್ಗೆ, ಓಕೆ, ಈ ರೀತಿಯಾಗಿ ಇರ್ತೈತಿ. ಇಲ್ಲಿ ನಮ್ಮ ಜನರಲ್ ಇಂಟೆಲಿಜೆನ್ಸ್ ಆ್ಯಂಡ್ ರೀಸನಿಂಗ್ ಒಳಗೆ ಏನಿರ್ತೈತಿ, ನಿಮ್ಮ ತಿಳುವಳಿಕೆ ಮಟ್ಟವನ್ನು ಪರೀಕ್ಷೆ ಮಾಡ್ತಾನೆ. ಓಕೆ, ಇಲ್ಲಿ ಏನಿರ್ತೈತಿ, ಒಬ್ಬ ಚಲೋ ವಿದ್ಯಾರ್ಥಿ ಏನು ಮಾಡ್ತಾನೆ ಓದಿ ತಿಳ್ಕೊಬೇಕು. ಅದೇ ರೀತಿ ಆ ಕೊಟ್ಟಂಥ ಸ್ಟೇಟ್ಮೆಂಟ್ ಆಗಲಿ ಕೆಲವೊಂದು ಸಿಚುವೇಶನ್ ಆಗಲಿ ಅರ್ಥ ಮಾಡ್ಕೊಬೇಕು. ಒಬ್ಬ ಸಾಮಾನ್ಯ ಪ್ರಜೆಯಾಗಿ ಅಥವಾ ಸಾಮಾನ್ಯ ವ್ಯಕ್ತಿಯಾಗಿ ತಿಳುವಳಿಕೆ ಮಟ್ಟವನ್ನು ಚೆಕ್ ಮಾಡಿಸೋಣ ಈ ಪಾಠ ನಿಮ್ಗೆ ಇಟ್ಟಿರ್ತಾನೆ. ಇಲ್ಲಿ ನಿಮ್ಗೆ ಜಾಸ್ತಿ ಇರ್ತಾನೆ, ಎಷ್ಟು ಇರ್ತಾನೆ, ಮೂವತ್ತು ಕ್ವಶನ್, ಹೌದಲ್ಲ? ಇಲ್ಲಿ ಇಪ್ಪತ್ತೈದು, ಇಲ್ಲಿ ಇಪ್ಪತ್ತೈದು ಇದ್ರೆ ಈ ಸೆಕ್ಷನ್ಗೆ ಮೂವತ್ತು ಇಟ್ಟಿರ್ತಾನೆ.
ಇಂಪಾರ್ಟೆಂಟ್ ಪಾರ್ಟ್. ಯಾಕಂದ್ರೆ ಇಲ್ಲಿ ನಮ್ದು ತಿಳುವಳಿಕೆನ ಮಟ್ಟ ಚೆಕ್ ಮಾಡ್ತಾರೆ. ಡಿಸಿಷನ್ ಮೇಕಿಂಗ, ಡಿಕೋಡಿಂಗ, ಕೋಡಿಂಗ ಆಯಿತು, ರಾಂಗ ರೈಟ, ಸೀರೀಸ್ ಕಂಪ್ಲೀಟ್ ಮಾಡಿರ್ತಾರೆ ಅಥವಾ ಇಲ್ಲಿ ತಪ್ಪಾದದ್ದು ಯಾವ್ದು ಐತೆ ಅಂತೆಲ್ಲ ಚೆಕ್ ಮಾಡ್ತಾರೆ ಇಲ್ಲಿ ಇರ್ತಾರೆ. ಅದಕ್ಕಾದ ಈ ಪಾರ್ಟ್ ಇಂಪಾರ್ಟೆಂಟ್ ಆಗ್ತದೆ. ನಿಮ್ಗೆ ಮೂವತ್ತು ಕ್ವಶನ್, ಮೂವತ್ತು ಕ್ವಶನ್ ಮೂವತ್ತು ಮಾರ್ಕ್ಸ್ ಇರ್ತದೆ. ಮ್ಯಾಥ್ಸ್ ಏನಾಗ್ತದೆ ಇಪ್ಪತ್ತೈದು ಇರ್ತದೆ. ಇವೆರಡು ಪಾರ್ಟ್ ಇಂಪಾರ್ಟೆಂಟ್. ನಿಮ್ಗೆ ಇಲ್ಲೇ ಏನಾಗ್ತದೆ ಫಿಫ್ಟಿ ಫೈವ್ ಪರ್ಸೆಂಟ್, ಐವತ್ತೈದು ಕ್ವಶನ್, ಐವತ್ತೈದು ಮಾರ್ಕ್ಸ್ ಇಲ್ಲಿ ನಿಮ್ಗೆ ಮೇಜರ್ ಆಗಿ ಕವರ್ ಮಾಡ್ತದೆ. ಅದಕ್ಕಾಗಿ ಸಾಮಾನ್ಯ ಏನು ಡಿಗ್ರಿ ಲೆವೆಲ್ ಹೋಗ್ತಾರೆ, ಏನು ಟೆಂತ್ ಲೆವೆಲ್ ಬೇಸಿಕ್ ಮ್ಯಾಥ್ಸ್ ಬರ್ಬೇಕು. ಬೇಸಿಕ್ ಮ್ಯಾಥ್ಸ್ ಬರ್ತಿದ್ರೆ ನೀವು ಏನು ಬೇಕಾದ್ರೆ ಬಿಡಿಸ್ತೀರಿ. ಹ್ಞೂ ಅದಕ್ಕೆ ನಾವು ಮುಂದೆ ಡಿಸ್ಕಷನ್ ಮುಂದಿನ ಕ್ಲಾಸಾಗ ನಾ ಹೇಳ್ತಾ ಹೋಗ್ತೇನೆ. ಓಕೆ, ನೆಕ್ಸ್ಟ್ ಇಲ್ಲಿ ಏನಾಗ್ತೈತೆ, ನಾಲ್ಕನೇ part general awareness current affairs. ಇಲ್ಲಿ ಏನು ನಿಮ್ಗೆ ಇರ್ತೈತಿ, ಇಪ್ಪತ್ತು ಕ್ವಶನ್ ಇರ್ತೈತಿ, ಇಪ್ಪತ್ತು ಮಾರ್ಕ್ಸ್ ಇರ್ತೈತಿ. ಇಲ್ಲಿ ನೋಡಿ, ಇಲ್ಲಿ ಏನಾಗ್ತದೆ ಜನರಲ್ ಅವೇರ್ನೆಸ್, ಸಾಮಾನ್ಯ ವ್ಯಕ್ತಿ ಏನು ತಿಳುವಳಿಕೆ ಇರ್ಬೇಕಲ್ಲ ಅಥವಾ ನಮ್ಮ ಸುತ್ತಮುತ್ತಲು ಏನು ವಿದ್ಯಮಾನ ಇರ್ತೈತಲ್ಲ ಅದ್ರ ಬಗ್ಗೆ ತಿಳುವಳಿಕೆ ಇರೋದನ್ನ ಏನು ಮಾಡ್ತಾರೆ ನಿಮಗೆ ಚೆಕ್. ಅದೇ ಕರೆಂಟ್ ಅಫೇರ್ಸ್, ಹೌದಾ? ನಮ್ಮ ಸುತ್ತಮುತ್ತ ಏನು ನಡೀತೈತಿ, ಏನು ಬಿಟ್ಟೈತಿ, ಯಾರು ಆಯ್ಕೆ ಆಗಿದ್ರು, ಯಾರು ಇದ್ದಾರೆ, ಹೌದಾ? ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದಾಗ ಏನು ನಡೀತೈತಿ, ಆ ನಂತರ ವಿಶ್ವದಾಗ ಏನು ನಡೀತೈತಿ, ಯಾರು ಆಯ್ಕೆ ಆಗ್ತದೆ, ಪ್ರಶಸ್ತಿ ಯಾರು ಕೊಟ್ಟರು, ಯಾರ್ಯಾರು ಇಂಪಾರ್ಟೆಂಟ್ ವ್ಯಕ್ತಿಗಳಾದರು ಅಥವಾ ಯಾವ ಯಾವ ವ್ಯಕ್ತಿ ಕ್ಷೇತ್ರ ಯಾವ ಕ್ಷೇತ್ರಕ್ಕೆ ಸಂಬಂಧಪಟ್ಟ, ಈ ರೀತಿಯಾಗಿ ಏನು ಮಾಡ್ತಾರೆ ನಿಮ್ಗೆ ಕೇಳ್ತಾರೆ. ಈ ಒಟ್ಟಾರೆ ಏನು ಕ್ವಶನ್ ಪೇಪರ್ ಪ್ಯಾಟರ್ನ್ ನೋಡ್ರಿ ಏನಾಗ್ತೈತೆ ಅಂದ್ರೆ ಒಬ್ಬ ಟೆಂತ್ ವಿದ್ಯಾರ್ಥಿಗೆ ಇರುವಂಥ ತಿಳುವಳಿಕೆ ಮಟ್ಟದ ಬಗ್ಗೆ ನಿಮ್ಗೆ ಚೆಕ್ ಮಾಡ್ತಾರೆ. ಯಾಕಂದ್ರೆ ಇವೆಲ್ಲ ಜಾಬ್ಸ್ ಏನಿದಾವು ಡಿ ಗ್ರೂಪ್ ಜಾಬ್ಸ್ ಅದಾವು. ಓಕೆ, ಡಿ ಗ್ರೂಪ್ ಜಾಬ್ ಇರ್ತದೆ, ಚೆನ್ನಾದ ಒಂದು ಅಪಾರ್ಚುನಿಟಿ ಅಪಾರ್ಚುನಿಟಿ ಇರ್ತದೆ. ನಿಮ್ಗೆ ಅಲ್ಲಿ ಏನಾಗ್ತೈತಿ, ಪ್ರಮೋಷನ್ ಇರ್ತೈತಿ, ಪೇ ಕಮಿಷನ್ ಇರ್ತಾವೆ. ಈಗ ಮತ್ತೆ ಇಪ್ಪ ಎರಡು ಸಾವಿರದ ಇಪ್ಪತ್ತಾರು ಪೇ ಕಮಿಷನ್ ಇರ್ತಾವೆ. ಎವರೇಜ್ ಏನಿದ್ರೆ ನಿಮ್ಗೆ ಬೇಸಿಕ್ ಎಷ್ಟು ಇರುತ್ತೆ ಅಂದ್ರೆ ನಲ್ವತ್ತೆರಡು ಸಾವಿರಕ್ಕಿಂತ ಹೆಚ್ಚು ಆಗ್ಬೋದು. ಹ್ಞೂ ಈಗ ಸದ್ಯಕ್ಕೆ ಎಷ್ಟೈತಿ, ಹದಿನೆಂಟು ಸಾವಿರ ಐತಿ. ಹದಿನೆಂಟು ಸಾವಿರ ಇದ್ರೆ ಏನಾಗ್ತೈತಿ, ಪೇ ಕಮಿಷನ್ ಆಗ್ತೈತಿ. ಯಾವಾಗ ಆಗ್ತೈತಿ, ಎರಡು ಸಾವಿರದ ಇಪ್ಪತ್ತಾರು ಪೇ ಕಮಿಷನ್ ಆತಂದ್ರೆ ಬೇಸಿಕಲಿ ನಿಮ್ಗೆ ನಲ್ವತ್ತೆರಡು ಸಾವಿರ ಅಂತಂದ್ರೆ ಹ್ಞೂ ನಿಮ್ಗೆ ಅರಿಯರ್ಸು, ಆ ಅರಿಯರ್ಸು, ಇನ್ಸೆಂಟಿವ್ಸು ಅಂತ ಅವ್ರು ನಿಮ್ಗೆ ಕೊಡ್ತಿರ್ತಾರೆ. ಎಲ್ಲ ವರ್ಷ ನಿಮ್ಗೆ ಎವರೇಜ್ ಆಗಿ ಒಂದು ಐವತ್ತೈದು ಪ್ಲಸ್ ತನಕ ಕೊಂಡುತ್ತೆ. ಹ್ಞೂ ಇಲ್ಲಿ ನಮ್ಮ ಸರ್ಕಾರ ರಾಜ್ಯ ಸರ್ಕಾರದೊಳಗೆ ಡಿಗ್ರಿ ಲೆವೆಲ್ ಅಂದ್ರೆ ಎಫ್ ಡಿ ಸಿ ಏನೈತೆ ಹೆಚ್ಚು ಕಡಿಮೆ ಆ ಸ್ಕೇಲ್ ನಿಮ್ಗೆ ಏನಾಗ್ತೈತಿ ಇಲ್ಲಿ central government D group salary. ತಲೆ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಯಾವುದೇ ಆಗಲಿ ಎಷ್ಟು ಚೆನ್ನಾಗಿರ್ತೈತೆ ಅಂದ್ರೆ ರಾಜ್ಯ ಸರ್ಕಾರಕ್ಕಿಂತಲೂ ಉತ್ತಮವಾಗಿರ್ತವೆ ಯಾವುದೇ ಪೋಸ್ಟ್ ಆಗಲಿ.
ಮತ್ತು ಇನ್ನೊಂದು, ನೀವು ಇಲ್ಲಿ ಡಿಗ್ರಿ ಮ್ಯಾಗ ಹೋಗಿರ್ತೀರ ಅಂದ್ರೆ, ಸಾರಿ, ಡಿ ಗ್ರೂಪ್ ಆಗಿ ಹೋಗಿರ್ತಾರೆ, ನಿಮ್ಗೆ ಏನು ಕೆಲಸ ಇರ್ತೈತಿಲ್ಲ ಇಲ್ಲಿ ಡಿ ಗ್ರೂಪ್ ಆಗಿ ನಿಮ್ಗೆ ಎಲ್ಲ ಬರೀ ಎಲ್ಲ ಬರೀ ಟ್ರ್ಯಾಕ್ ಮ್ಯಾನ್ ಅಂತಿರಲ್ಲ, ಟ್ರ್ಯಾಕ್ ಮ್ಯಾನ್ ಇರ್ತೈತಿ, ಸಿಗ್ನಲ್ದಾಗ ಇರ್ತೈತಿ, ಎಲೆಕ್ಟ್ರಿಕ್ದಾಗ ಇರ್ತೈತಿ, ಬೇರೆ ಬೇರೆ ಇರ್ತಾವೆ, ಕ್ಲೀನಿಂಗ್ದಾಗ ಇರ್ತಾವೆ. ನೀವು ಎಷ್ಟು ಚೆನ್ನಾಗಿ ಸ್ಕೋರ್ ಮಾಡ್ತಿರಲ್ಲ ಸಿಲೆಬಸ್ ಪ್ರಕಾರ ಇಂಪಾರ್ಟೆಂಟ್. ಸಿಲೆಬಸ್ ಪ್ಯಾಟರ್ನ್ ಯಾಕೆ ನಾವು ಸ್ಟಡಿ ಮಾಡ್ಬೇಕಂದ್ರೆ, ನಾವು ಏನೇ ಮಾಡಿದ್ರು ಇದೇ ಪ್ಯಾಟರ್ನ್ದಾಗ ಮಾಡ್ಬೇಕಾಗ್ತದೆ. ಹ್ಞೂ ನಾವು ಓದ್ತೀವಿ, ಜಾಸ್ತಿ ಓದ್ತೀವಿ, ಡಿಗ್ರಿ ಲೆವೆಲ್ ಓದ್ತೀವಿ, ಅದೇನು ಸಿಗೋದಿಲ್ಲ. ನೀವು ಇದನ್ನ ಜಾಸ್ತಿ ಓದಿ ಬಿಟ್ರೆ ಏನು ಮಾಡೋದು? ಮ್ಯಾಥ್ಸ್ ಏನು ಬರ್ಲಿಕ್ಕೆ ಏನು ಮಾಡ್ತೀವಿ? ಇಲ್ಲೇ ಐವತ್ತೈದು ಮಾರ್ಕ್ಸ್, ಹ್ಞೂ ಹೌದಲ್ಲ? ನೆಕ್ಸ್ಟ್ ಇಲ್ಲ ನಾನು ಇದು ಮಾಡ್ತೀನಿ, ಮ್ಯಾಥ್ಸ್ ಮಾಡ್ತೀನಿ ಅಂದ್ರೆ ಸೈನ್ಸ್ ಹೋಗ್ಬೇಕು, ಕರೆಂಟ್ ಅಫೇರ್ಸ್ ಹೋಗ್ಬೇಕು, ಸೈನ್ಸ್ ಹೋಗ್ಬೇಕು. ಅದಕ್ಕೆ ನೀವೆಲ್ಲ ಫಸ್ಟ್ ಸಿಲೆಬಸ್ ನೋಡ್ಕೋಬೇಕು. ಯಾವುದೇ ಆಗಲಿ, ನೀವು ಯಾವುದೇ ಎಕ್ಸಾಮ್ ಬರಲಿ, ಫಸ್ಟ್ ಇಂಪಾರ್ಟೆಂಟ್ ಒಂದೇ ಥಿಂಗು ಸಿಲೆಬಸ್ ಏನಂತ ನೋಡ್ಕೋಬೇಕು. ಆ ನಂತರ ಹಿಂದಿನ ವರ್ಷದಾಗ ಏನು ನಡೆಯುತ್ತೆ ಎಕ್ಸಾಮ್ ಅಂತ ಆ ಕ್ವಶನ್ ಪೇಪರನ್ನು ಕಲೆಕ್ಟ್ ಮಾಡಬೇಕು. ಕ್ವಶನ್ ಪೇಪರ್ ಯಾರು ಕಲೆಕ್ಟ್ ಮಾಡಿ ಸ್ಟಡಿ ಮಾಡಿದ್ರಲ್ಲ ಅವ್ರ ಸಕ್ಸಸ್ ರೇಷಿಯೋ ಜಾಸ್ತಿ ಆಗ್ತದೆ. ಬೇಕಾದ್ರೆ ನೀವು ಎಲ್ಲಿ ಬೇಕಾದಲ್ಲಿ ಅಬ್ಸರ್ವ್ ಮಾಡಿ, ಕೇಂದ್ರ ಸರ್ಕಾರ ರಾಜ್ಯದಲ್ಲಿ ಯಾವುದೇ ಹುದ್ದೆ ಇರಲಿ, ಯಾಕಂದ್ರೆ ನಿಮ್ಗೆ ತಿಳುವಳಿಕೆ ಯಾವ ಏನು ಕೇಳ್ತಾರೆ, ನಿಮ್ಗೆ ಏನು ಬಿಡ್ತಾರೆ ಅನ್ನೋದೆಲ್ಲ ನಿಮ್ಗೆ ಅರ್ಥ ಆಗ್ತೈತೆ. ಅದು ಏನು ಕೇಳ್ತಾರೆ ನಿಮ್ಗೆ ಗೊತ್ತಾಗ್ತದೆ, ನೀವು ಸ್ಟಡಿ ಮಾಡೋಕೆ ಗೊತ್ತಾಗ್ತೈತೆ. ಓಕೆ, ಸಿಲೆಬಸ್ ಗೊತ್ತಾಯ್ತು, ಯಾವ ಪ್ಯಾಟರ್ನ್ ಗೊತ್ತಾಗಬೇಕು. ಲೆಂತ್ ಇರ್ತಾವೆ ಮೆಥಡ್ಗಳು. ಮ್ಯಾಥ್ಸ್ ಒಳಗೆ ಏನಿರ್ತದೆ, ಕೆಲವೊಂದು ನಾವು ಶಾರ್ಟ್ದಾಗ ಬಿಡಿಸೋದು, ಲಾಂಗ್ ಟರ್ಮ್ದಾಗ ಬಿಡಿಸೋದು, ಹೌದಲ್ಲ? ಏನಂದ್ರೆ ನಿಮ್ಗೆ ನಮ್ಗೆ ಹತ್ತು ಮಾರ್ಕ್ಸ್ ಏನು ಸಿಂಗಲ್ ಒಂದು ಕ್ವಶನ್, ಮಲ್ಟಿಪಲ್ ಚಾಯ್ಸ್, ನಿಮ್ಗೆ ಡಿಸ್ಕ್ರಿಪ್ಟಿವ್ ಆಗಿ ಬರೀರಂತಾನೆ ಈ ಕ್ವಶನ್ ಇರ್ತೈತಿ, ಇದ್ರೊಳಗೆ ಯಾವ ಸರಿಪ ಟಿಕ್ ಹಾಕೋದು ಮುಗಿದು. ನಿಮ್ಗೆ ಏನಾಗ್ತೈತಿ, ಇಲ್ಲಿ ಶಾರ್ಟ್ ಮೆಥಡ್ ಇನ್ ಟೈಮ್ದಾಗ ಒಂದು ಕ್ವಶನ್ ಇರುತ್ತೆ ಐವತ್ನಾಲ್ಕು ಸೆಕೆಂಡ್ ಅಂದ್ರೆ ಎಷ್ಟು ಟೈಮ್ ಇಂಪಾರ್ಟೆಂಟ್ ಅಂದ್ರೆ ನೀವೇ ವಿಚಾರ. ಅದಕ್ಕಾಗಿ ಏನು ಮಾಡ್ತೀವಿ, ಸಿಲೆಬಸ್ ನೋಡಿ ಕ್ವಶನ್ ಪೇಪರ್, ಆ ನಂತರ ಯಾವ ರೀತಿ ಕ್ವಶನ್ ಪೇಪರ್ ಬರ್ತೈತಿ ನೋಡ್ರಿ. ಅದಕ್ಕೆ ಏನು ಮಾಡ್ಬೇಕು, ನಾವು ಲಾಂಗ್ ಟರ್ಮ್ ಗೊತ್ತಿರ್ಬೋದು ಅಥವಾ ಯಾವ ರೀತಿ ಕ್ವಶನ್ ಆನ್ಸರ್ ಮಾಡ್ಬೇಕು. ಅದಕ್ಕೆ ನಿಮ್ಗೆ ಟಿಪ್ಸ್ ಇರ್ತಾವೆ, ಶಾರ್ಟ್ಕಟ್ ಇರ್ತವೆ. ಶಾರ್ಟ್ಕಟ್ ನೀವು ಇದು ಮಾಡಿದ್ರೆ ಇಲ್ಲಿ ನೀವು ಸಕ್ಸಸ್ ಆದ್ರೆ ಆಟೋಮೆಟಿಕ್ ಇಲ್ಲಿ ಸಕ್ಸಸ್ ಆಗ್ತಾರೆ, ಇಲ್ಲಿ ಸಕ್ಸಸ್. ನಾನು ತಿಳುವಳಿಕೆ ಹಂಗೆ ಇರ್ತಿತ್ತು. ಇಲ್ಲಿ ಒಂದು ನಿಮ್ಗೆ ಏನಾಗ್ತದೆ, ಜನರಲ್ ಸೆವೆಂಟಿ ಪ್ಲಸ್ ಇದ್ದ ನೀವು ಫಿಸಿಕಲ್ ವೆರಿಫಿಕೇಶನ್ ಕೇಳ್ತಾರೆ. ಕಾಂಪಿಟೇಷನ್ ಟಫ್ ಐತೆ. ಇದು ಸ್ಟೇಟ್ ಲೆವೆಲ್ ಅಲ್ಲ, ಮಾಡಿದ್ದು ಸ್ಟೇಟ್ ಲೆವೆಲ್ ಅಲ್ಲ ಅಲ್ಲ, ಇದೇನೈತಿ ನ್ಯಾಷನಲ್ ಲೆವೆಲ್. ಇಲ್ಲಿ ನಮ್ಮ ಕರ್ನಾಟಕ ಕಟಾಪ್ ಇರೋದು ಉತ್ತರ ಭಾರತ ಕಟಾಪಕ್ಕೂ ಭಾರಿ ಅಜಗಜಾಂತರ ವ್ಯತ್ಯಾಸ ಐತಿ. ಒಂದು ವೇಳೆ ಉತ್ತರ ಭಾರತದಾಗ ಕರ್ನಾಟಕದ ಏನಾರು ಅಪ್ಲಿಕೇಶನ್ ಹಾಕಿರಂದ್ರೆ ಜಾಸ್ತಿ ಜಾಸ್ತಿ ನಿಮ್ಗೆ ಕಟಾಪ್ ಪರ್ಸೆಂಟ್ ಏನಾಗುತ್ತೆ ಹೆಚ್ಚಾಗ್ತೈತಿ. ಬಿ ಕೇರ್ಫುಲ್, ಸ್ಟಡಿಯಾಗಿ ಚೆನ್ನಾಗಿ ಮಾಡಿ. ಯಾಕಂದ್ರೆ ನೀವು ಒಂದು ಸ್ವಲ್ಪ ನೆಗ್ಲಿಜೆನ್ಸಿ ಮಾಡಿದ್ರೆ ಬರೀ ಒಂದೊಂದು ಮಾರ್ಕ್ಸ್ ಆಗ ಮಾರ್ಕ್ಸ್ ಬರಂಗಿಲ್ಲ, ಪಾಯಿಂಟ್ದಾಗ ಹೋಗ್ತೈತಿ. ಯಾಕಂತ ನಮ್ಗೆ ಇಲ್ಲಿ ಏನೈತಿ ನೆಗೆಟಿವ್, ಒನ್ ಥರ್ಡ್ ಏನೈತಿ ನೆಗೆಟಿವ್. ಹ್ಞೂ ನೀವು ಹತ್ತು ಕರೆಕ್ಟ್ ಆಗ್ತೀರಿ, ಒಂದು ಐದು ತಪ್ಪು ಹಾಕ್ತೀರಿ, ಅದಕ್ಕೆ ಏನಾಗ್ತೈತಿ ಒನ್ ಥರ್ಡ್ ಐದು ಮಾಡ್ರೆ ಎಷ್ಟು ಆಗ್ತೈತಿ ಅದು ಆನ್ಸರ್ ನೀವು ರೈಟ್ ಆನ್ಸರ್ ಹೋಗ್ತೈತಿ. ಅದಕ್ಕೆ ನೀವು ಎಷ್ಟು ಕರೆಕ್ಟಾಗಿ ಓದಿರಲ್ಲ ಟೈಮ್ ಪೀರಿಯಡ್ದಾಗ ಏನು ಮಾಡೋದು ಆನ್ಸರ್ ಆಗ್ತದೆ. ಹಾಕುತ್ತಂದ್ರೆ ಇಂಪಾರ್ಟೆಂಟ್. ಅಲ್ಲಿ ಉದಾಹರಣೆ ನೋಡ್ರಿ, ಒಂದು ಎಕ್ಸಾಂಪಲ್. ಈಗ answer A B C D ಐತಿ.
ಇಲ್ಲಿ ಏನೋ ಆನ್ಸರ್ ಐತಿ, ಇಲ್ಲಿ ಏನೋ ಆನ್ಸರ್, ಇಲ್ಲಿ ಏನೋ ಐತಿ. ಇಲ್ಲಿ ನಮ್ಗೆ ಏನೈತಿ? ಎರಡು ಐತೆ ತಿಳ್ಕೊಳ್ಳಿ ಉದಾಹರಣೆ. ಇಲ್ಲಿ ನಾಲ್ಕು ಐತಿ, ಇಲ್ಲಿ ಎಂಟು ಐತಿ, ಇಲ್ಲಿ ಒಂಬತ್ತು ಐತಿ. ನಮ್ಗೆ ಆನ್ಸರ್ ಏನೈತಿ? ಬಿಡಿಸಿದ್ದು ಕರೆಕ್ಟ್ ಐತಿ. ಆನ್ಸರ್ ಏನೈತಿ ಮಗ? ಎರಡು ಐತಿ. ಓಕೆ, ಆನ್ಸರ್ ಎರಡು ಐತಿ ಅಂತ ಮಾಡಿ ನಾವು ಓ ಎಮ್ ಆರ್ ಶೀಟ್ದಾಗ ಏನು ಮಾಡ್ತೀವಿ? ಪಟ್ನ ಹೋದವ್ರು ಎರಡು ಐತಿ. ಇಲ್ಲಿ ಆಪ್ಷನ್ ಏನೈತಿ? ಸೀದಾಗಿ. ಈ ರೀತಿ ಕನ್ಫ್ಯೂಷನ್ ಆಗ್ತೈತಿ. ಅದಕ್ಕೆ ಕ್ವಶನ್ ಪೇಪರ್ ಎದಕ್ಕೆ ಕಲೆಕ್ಟ್ ಮಾಡ್ತೀವಿ, ಎದಕ್ಕೆ ಬಿಡಿಸ್ಬೇಕಂದ್ರೆ ಇದಕ್ಕೆ ಬಿಡಿಸ್ಬೇಕು. ಕರೆಕ್ಟ್ ಆನ್ಸರ್ ಏನೈತಿ ಹಾಕಕ್ಕೆ ನಮ್ಗೆ ಗೊತ್ತಾಗ್ತದೆ. ಅದಕ್ಕೆ ನೀವು ಮಾಡಲ್ ಟೆಸ್ಟ್ ಏನಾರು ಇದ್ರೆ ಏನಿರುತ್ತೆ, ಏನು ಮಾಡಿ ಕಂಡಕ್ಟ್ ಆದರೆ ಅಥವಾ ಜ ಅಟೆಂಡ್ ಮಾಡ್ತಾರೆ. ಅಥವಾ ನೀವು ಒಂದು ಮನ್ಯಾಗ ಟೈಮ್ ಪೀರಿಯಡ್ ಹಾಕಿದ್ರೆ ಆ ಟೈಮ್ ದೀಡ್ ತಾಸು ಏನಿರುತ್ತೆ ನೀವು ಮನೆ ಕ್ಲೋಸ್ ಮಾಡ್ತಾರೆ, ರೂಮ್ ಕ್ಲೋಸ್ ಮಾಡ್ತಾರೆ ಅಥವಾ ಯಾರೋ ಇಲ್ಲ ಹೋಗ್ರಿ. ದೀಡ್ ತಾಸು ಏನು ಕ್ವಶನ್ ಪೇಪರ್ ಇರಲಿ, ಯಾವುದೇ ಇರಲಿ, ಟೈಮ್ ಪೀರಿಯಡ್ದಾಗ ನೋಡೋದು, ಬಿಡಿಸ್ಬೇಕು. ಬಿಡಿಸ್ ಬಂದು ಆ ನಂತರ ಚೆಕ್ ಮಾಡಿ ಆನ್ಸರ್ ಎಷ್ಟು. ನಿಮ್ಗೆ ನೀವು ಡೈಲಿ ಡೈಲಿ ಎರಡು ದಿವಸ ಒಂದು ಕ್ವಶನ್ ಪೇಪರ್ ಬಿಡಿಸು, ಸಕ್ಸಸ್ ರೇಷಿಯೋ ಏನಂತ ನಿಮ್ದು ಜಾಸ್ತಿ ಆಗುತ್ತೆ. ಇಂಪಾರ್ಟೆಂಟ್ ಇದು ಸ್ಟೇಟ್ ಲೆವೆಲ್ ಅಲ್ಲ, ನ್ಯಾಷನಲ್ ಲೆವೆಲ್. ಉತ್ತರ ಭಾರತದಾಗ ಏನಾಗ್ತೈತಿ ಅಲ್ಲಿ ಜಿ ಎಮ್ ನೈಂಟಿ ಪ್ಲಸ್ ನಿಂದಿರ್ತೈತಿ. ಕಾಂಪಿಟೇಷನ್ ಜಾಗ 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 ಅರ್ಥ ಮಾಡ್ಕೊಳ್ಳಿ. ಅವ್ರು ಅಕಸ್ಮಾತ್ ಬಂದ್ರೆ ಇಲ್ಲಿ ಬರ್ತಾರೆ, ಬಂದ್ರೆ ಅಲ್ಲ ಬರತ್ತಾರ. ಯಾಕಂದ್ರೆ ಅವ್ರಿಗೆ ಎಲ್ಲಿ ಟಫ್ ಕಡಿಮೆ ಇರ್ತೈತಲ್ಲ ಅಲ್ಲಿ ಬರ್ತಾರೆ. ಕಾಂಪಿಟೇಷನ್ ಎಲ್ಲಿ ಕಡಿಮೆ ಇರ್ತೈತಲ್ಲ ಅಲ್ಲಿ ಬರ್ತಾರೆ. ನಾವೇನು ಮಾಡ್ತೀವಿ, ಬೆಳಗಾವ್ದವ್ರು, ಹುಬ್ಬಳ್ಳಿಯವರು ಅಥವಾ ಬೆಂಗಳೂರು ಸೈಡ್ವರು ಅಥವಾ ನಾರ್ತ್ ಸೌತ್, ನಾರ್ತ್ ಅವರು ಸೌ ಸೌತ್ ಹೋಗಕ್ಕೆ ಇಷ್ಟಪಡೋದು, ಹೌದು. ನೆಕ್ಸ್ಟ್ ಹಂಗೆ ಸೌತ್ ಅವ್ರು ನಾರ್ತ್ ಬರೋದು, ಅದು ತಮ್ಮ ಡಿಸ್ಟಿಕ್ದಾಗ ಇಲ್ಲ ಅಂತಾರೆ. ಆದ್ರೆ ಉತ್ತರ ಭಾರತದವ್ರು ಹಂಗಲ್ಲ. ನೀವು ಭಾರತದಾಗ ಎಲ್ಲಿ ಕೆಲಸ ಕೊಟ್ಟರು ಅವ್ರು ಮಾಡಕ್ಕೆ ರೆಡಿ ಇರ್ತಾರೆ, ಯಾವುದೇ ಕೆಲಸ ಕೊಟ್ಟರು. ಯಾಕಂದ್ರೆ ಎಲ್ಲಿ ಜಾಸ್ತಿ ಜನಸಂಖ್ಯೆ ಐತಿ, ಆಟೋಮೆಟಿಕ್ ಅವ್ರು ಸೌತ್ ಏನಾಗ್ತೈತಿ, ಜನಸಂಖ್ಯೆ ಕಡಿಮೆ, ಕಾಂಪಿಟೇಷನ್ ಕಡಿಮೆ. ಕೆಲವೊಬ್ರು ಏನು ಡಿ ಎ ಡಿ ಗ್ರೂಪ್ ಇರ್ತದೆ. ಆ ರೀತಿ ಮಾಡಕ್ಕೆ ಹೋಗ್ಬೇಕು ದಯವಿಟ್ಟು. ಯಾಕಂದ್ರೆ ಕೇಂದ್ರ ಸರ್ಕಾರ ಕರೀದು ಎರಡು ವರ್ಷಕ್ಕೊಮ್ಮೆ ಕರೆ ಆಗ್ತೈತಿ, ಮೊದಲಿನಂತೆ ವರ್ಷ ವರ್ಷ ಅಂತಿಲ್ಲ, ಎರಡು ವರ್ಷ ಆಗ್ಬೋದು, ಮೂರು ವರ್ಷ ಆಗ್ಬೋದು. ಮತ್ತು ಹುದ್ದೆಗಳು ಏನಾಗ್ತಾವು ಕಡಿಮೆ ಆಗ್ತಾ ಇರ್ತದೆ. ಏನು ನ್ಯಾಚುರಲ್ ಆಗಿ ಏನು ಮಾಡಕ್ಕೆ ಬರಲ್ಲ. ಯಾಕಂದ್ರೆ ಈಗ ನಾವೇನಂತ ಗ್ಲೋಬಲೈಸೇಷನ್, ಪ್ರೈವೇಟೈಸೇಷನ್ ಇರುತ್ತೆ. ಕೆಲವೊಂದು ಏನು ಮತ್ತು ಹುದ್ದೆಗಳನ್ನು ಪ್ರೈವೇಟಲ್ಲಿ ಕೊಟ್ಟು ಮೇಂಟೈನ್ ಮಾಡ್ತಾರೆ. ಹೋಗ್ಬೇಕು ಸಿಸ್ಟಮ್, ನಾವೇನು ಮಾಡೋಕ್ಕಾಗಲ್ಲ. ಹ್ಞೂ ಕಾರದಾಗ ಅದೇನು ಅಪಾರ್ಚುನಿಟಿ ಕೊಟ್ಟಾಗ ಏನು ಮಾಡ್ಬೇಕು, ಅದೇನು ಅಂತಾರಲ್ಲ, ಕೊಟ್ಟ ಕುದುರೆಯನ್ನ ಏರಲಾರ್ದ ಅವನು, ಆ ರೀತಿ ಆಗುತ್ತೆ. ಅದಕ್ಕೆ ಇದು ಬೆಸ್ಟ್ ಅಪಾರ್ಚುನಿಟಿ ಐತಿ. ದಯವಿಟ್ಟು ಚೆನ್ನಾಗಿ ಕ್ವಶನ್ ಪೇಪರ್ ನೋಡ್ರಿ, ಸಿಲೆಬಸ್ ಏನೈತೆ ನೋಡ್ರಿ, ನಿಮ್ಗೆ ಯಾವ ಕೆಟಗರಿ ಇರುತ್ತೆ ಅದನ್ನೊಂದು ಇಂಪಾರ್ಟೆಂಟ್. ಅಪ್ಲಿಕೇಶನ್ ಕೊಟ್ಟಾಗ ಕೇರ್ಫುಲ್ ಆಗಿರಿ. ಸ್ವಲ್ಪ ಮೈನರ್ ಮಿಸ್ಟೇಕ್ ಮಾಡ್ರಿ, ನೀವೇನು ಸಕ್ಸಸ್ ಆಗ್ತೀರಿ. ಫಿಸಿಕಲ್ ಸಕ್ಸಸ್ ಡಾಕ್ಯುಮೆಂಟ್ ವೆರಿಫಿಕೇಶನ್ದಾಗ ನೀವೇನಾರ ತಪ್ಪು ಮಾಹಿತಿ ಕೊಟ್ಟರೆ ಇಮಿಡಿಯೇಟ್ ಅಲ್ಲಿ ಯಾವುದೇ ಇನ್ಫ್ಲೂಯೆನ್ಸ್ ನಡೆಯಂಗಿಲ್ಲ, ಯಾವುದೇ ರಿಕ್ವೆಸ್ಟ್ ನಡೆಯಂಗಿಲ್ಲ, ಯಾವುದೇ ಹ್ಯುಮ್ಯಾನಿಟಿ ನಡೆಯಂಗಿಲ್ಲ, ಯಾವುದೂ ಏನು ನಡೆಯಲ್ಲ. ಅಲ್ಲಿ ನಡುವೆ ನೀವೇನು ತುಂಬಿರ್ತೀರಿ ಅದ್ರ ಪ್ರಕಾರ ಕರೆಕ್ಟ್ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿ. ಜಿ ಎಮ್ ಇದ್ದವರು ಏನಿಲ್ಲ, ಇ ಡಬ್ಲ್ಯೂ ಎಸ್ ಇದು ಮಾಡಿದ್ರೆ ಅಲ್ಲಿ ಸರ್ ಕರೆಕ್ಟ್ ಡಾಕ್ಯುಮೆಂಟ್ ಇರುತ್ತೆ. ನೀವು ಫಿಸಿಕಲ್ ಹ್ಯಾಂಡಿಕ್ಯಾಪ್ ಇದ್ರೆ ಕರೆಕ್ಟ್ ಡಾಕ್ಯುಮೆಂಟ್ಸ್ ಇರುತ್ತೆ. ಕೆಟಗರಿ ಕ್ಲೇಮ್ ಮಾಡಿದ್ರೆ ಕರೆಕ್ಟ್ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿ.
ಅದನ್ನು ಎಲ್ಲರೂ ಏನು ಮಾಡಿರಿ, ಈ ಸಿಲೆಬಸ್ ಪ್ರಕಾರ ಏನು ಮಾಡಿ ಸ್ಟಡಿ ಮಾಡಿರಿ. ಫಸ್ಟ್ ಅಪ್ಲಿಕೇಶನ್ ಹಾಕೋದು ಕೇರ್ಫುಲ್ ಆಗಿ, ಆ ನಂತರ ನೀವು ಸಿಲೆಬಸ್ ನೋಡ್ರಿ, ಕ್ವಶನ್ ಹಿಂಗೆ ನೋಡ್ರಿ, ಪ್ಯಾಟರ್ನ್ ಏನೈತೆ. ಓಕೆ, ನ್ಯಾಷನಲ್ ಲೆವೆಲ್ ಐತಿ, ಒನ್ ತರ್ಡ್ ನೆಗೆಟಿವ್ ಮಾರ್ಕ್ಸ್ ಇದೆ. ಇವೆಲ್ಲ ಇಂಪಾರ್ಟೆಂಟ್, ಸಿಲ್ಲಿ ಅನಿಸಾವ ಇಂಪಾರ್ಟೆಂಟ್. ನೆಕ್ಸ್ಟ್ ಇಲ್ಲಿ ನಮ್ದು ಎಫ್ ಡಿ ಸಿ ಈಕ್ವಲ್ ಅಂತ ಏನಾಗ್ತೈತೆ, ಡಿ ಗ್ರೂಪ್. ಈಗ ನಮ್ದು ಮೊನ್ನೆ ಹೋದ ಸಲ ಐತಿ ಎರಡು ಸಾವಿರದ ಇಪ್ಪತ್ನಾಲ್ಕು ಪೇ ಕಮಿಷನ್. ಹ್ಞೂ ಈ ಪೇ ಕಮಿಷನ್ಗೂ ಮತ್ತು ಈ ಬರೋ ಪೇ ಕಮಿಷನ್ಗೂ ಏನಾಗುತ್ತೆ, ಈಕ್ವಲ್ ಇರ್ತದೆ. ಅಲ್ಲಿ ಟೆಂತ್ ಲೆವೆಲು, ಅಲ್ಲಿ ಡಿಗ್ರಿ ಲೆವೆಲ್ ಸ್ಯಾಲ್ರಿ ಇರುತ್ತೆ. ಹ್ಞೂ ನೆಕ್ಸ್ಟ್ ನಿಮಗೆ ಅಲ್ಲಿ ಬೋನಸ್ ಕೊಡ್ತಾರೆ. ಪ್ರತಿ ದೀಪಾವಳಿಗೆ ಏನು ಮಾಡ್ತಾರೆ ಕೇಂದ್ರ ಸರ್ಕಾರ, ಇಂಡಸ್ಟ್ರಿಯಲ್ ಎಲ್ಲಿ ವರ್ಕ್ ಮಾಡ್ತಿರ್ತಾರಲ್ಲ ಅವ್ರಿಗೆ ಏನಾಗ್ತೈತಿ, ದೀಪಾವಳಿ ಬೋನಸ್ ಕೊಡ್ತಾರೆ. ಅದು ಒಂದೆಷ್ಟು ದಿವಸ ಕೊಡ್ತಾರೆ ನಿಮ್ಗೆ, ಎರಡು ತಿಂಗಳು ಸ್ಯಾಲ್ರಿ ಕೊಡ್ತಾರೆ, ಎಪ್ಪತ್ತೆರಡು ದಿವಸ, ಎಪ್ಪತ್ತು ದಿವಸ, ಐವತ್ತು ದಿವಸ, ಅರವತ್ತು ದಿವಸ ಈ ರೀತಿ ಕೊಡ್ತಿರ್ತಾರೆ. ಓಕೆ, ಬೆಸ್ಟ್ ಅಪಾರ್ಚುನಿಟಿ. ಯಾರು ನಿಮ್ಗೆ ನೀಡೆಡ್ ಐತಲ್ಲ ಅವ್ರಿಗೆ ಮಾತ್ರ ಬೆಸ್ಟ್ ಅಪಾರ್ಚುನಿಟಿ. ಪ್ಲೀಸ್ ದಯವಿಟ್ಟು ಏನಾದರೆ ಸರಿಯಾಗಿ ಕ್ವಶನ್ ಪೇಪರ್ ನೋಡ್ಕೊಂಡು, ಸಿಲೆಬಸ್ ನೋಡ್ಕೊಂಡು, ಟೈಮ್ ಪೀರಿಯಡ್ ಮ್ಯಾನೇಜ್ ಟೈಮ್ ಮ್ಯಾನೇಜ್ ಮಾಡ್ಕೊಂಡು ಅಭ್ಯಾಸ ಮಾಡಿರಿ. ಅಲ್ಲಿ ಕ್ವಶನ್ ಪೇಪರ್ಸ್ ಅದು ಸಕ್ಸಸ್ ರೇಟ್ ಏನಾಗ್ತೈತೆ ಆಟೋಮೆಟಿಕ್. ಓಕೆ, ನೆಕ್ಸ್ಟ್ ನಾವು ಏನು ಮಾಡ್ತೀವಿ, ನೆಕ್ಸ್ಟ್ ಬೇರೆ ಸಬ್ಜೆಕ್ಟ್ ತಗೊಂಡು ಡಿಸ್ಕಷನ್ ಮಾಡ್ತೀವಿ.